ಎಸ್ ಮೈಸೂರು ಜಿಲ್ಲೆ ನಂಜನಗೂಡು ನಗರಸಭೆ ವ್ಯಾಪ್ತಿಯ 17 ವಾರ್ಡ್ಗಳಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ದರ್ಶನ್ ಧ್ರುವನಾರಾಯಣ್ ಭರ್ಜರಿ ಚಾಲನೆ ನೀಡಿದರು. ಬೆಳಿಗ್ಗೆ 8 ಗಂಟೆಗೆ ವಾರ್ಡ್ ನಂಬರ್ 27 ಅಶೋಕಪುರಂನಲ್ಲಿ ಶ್ರೀ ಆದಿಶಕ್ತಿ ಅಮ್ಮನವರ ಸಮುದಾಯ ಭವನ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಅವರು, ನಂತರ ವಾರ್ಡ್ ನಂಬರ್ 25ರಲ್ಲಿ ಸಿದ್ದಾಪಾಜಿ ಮಠದ ಸಮುದಾಯ ಭವನ ದುರಸ್ತಿ, ಫುಡ್ ಕೋರ್ಟ್ ರಸ್ತೆ ಬದಿ ಇಂಟರ್ಲಾಕ್ ಅಳವಡಿಕೆ, ವಾರ್ಡ್ ನಂಬರ್ 6ರಲ್ಲಿ ಉರ್ದು ಶಾಲೆಯ ಕಾಂಪೌಂಡ್ ನಿರ್ಮಾಣ ಹಾಗೂ ಮನೆ ಮತ್ತು ಗಲ್ಲಿಯಲ್ಲಿ 24x7 ನೀರಿನ ಪೈಪ್ಲೈನ್ ಅಳವಡಿಕೆ, ವಾರ್ಡ್ ನಂಬರ್ 16ರ ಶಂಕರಪುರ ಬಡಾವಣೆಯಲ್ಲಿ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ, ವಾರ್ಡ್ ನಂಬರ್ 17ರಲ್ಲಿ ಗಾಯತ್ರಿ ದೇವಸ್ಥಾನ ಮುಂಭಾಗ ಸ್ವಾಗತ ಕಮಾನು ಸೇರಿದಂತೆ ಸರಿಸುಮಾರು 17 ವಾರ್ಡ್ಗಳಲ್ಲಿ ರಸ್ತೆ, ಚರಂಡಿ, ಕುಡಿಯುವ ನೀರು, ಬೀದಿ ದೀಪ, ಉದ್ಯಾನವನ ಇತ್ಯಾದಿ ಮೂಲ ಸೌಕರ್ಯಗಳು ಒದಗಿಸುವ 5 ಕೋಟಿ ರೂಪಾಯಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಒಂದೇ ದಿನ ಭರ್ಜರಿ ಚಾಲನೆ ನೀಡಿದ್ರು.
ಬಿಡಿ, ಅವಕಾಶ ಕೊಡ್ರಿ ಅವ್ರಿಗೆ. ವಾರ್ಡ್ ಸದಸ್ಯರಿಗೆ ಅವಕಾಶ ಕೊಡಿ.
ಏನೇನು ಇರಿ ಇರಿ ಸರ್, ಒಂದು ಸ್ವಲ್ಪ ಇರಿ ಇರಿ ಮೇಡಮ್.
ಸ್ವಲ್ಪ ಹಿಂದಕ್ಕೆ ಹಂಗೆ ಸರ್ಕೊಳ್ಳಿ. ಫೋಟೋ ಚೆನ್ನಾಗಿ ಬರ್ತದೆ.
ಬೆಳಗ್ಗೆ 8 ಗಂಟೆಯಿಂದಲೇ ಒಂದೊಂದೇ ವಾರ್ಡ್ಗಳಿಗೆ ತೆರಳಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕರು ಪೂಜೆ ಸಲ್ಲಿಸಿ ಭೂಮಿ ಪೂಜೆ ನೆರವೇರಿಸಿ ಚಾಲನೆ ನೀಡುವ ಮೂಲಕ ನಂಜನಗೂಡಿನಾದ್ಯಂತ ಗಮನ ಸೆಳೆದಿದ್ದಾರೆ. ಮೊದಲಿಗೆ ಅಶೋಕಪುರಂನಲ್ಲಿ ಶ್ರೀ ಆದಿಶಕ್ತಿ ದೇವಸ್ಥಾನ ಮುಂಭಾಗದಿಂದ ಆರಂಭವಾದ ಅಭಿವೃದ್ಧಿ ಕಾಮಗಾರಿಗಳ ಚಾಲನೆ ಸಂಜೆವರೆಗೂ ನಡೆಯಿತು. ಅಶೋಕಪುರಂನಲ್ಲಿ ಸುಮಾರು 40 ಲಕ್ಷ ರೂಪಾಯಿ ವೆಚ್ಚದ ಆದಿಶಕ್ತಿ ಅಮ್ಮನವರ ಸಮುದಾಯ ಭವನ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆಯನ್ನ ನೆರವೇರಿಸಿದ್ರು. ವಿಧಾನ ಪರಿಷತ್ ಸದಸ್ಯ ಡಿ ತಿಮ್ಮಯ್ಯ, ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ನಗರಸಭೆ ಅಧ್ಯಕ್ಷ ಶ್ರೀಕಂಠ ಸ್ವಾಮಿ, ಉಪಾಧ್ಯಕ್ಷೆ ರಿಹಾನಾ ಬಾನು, ಹಿರಿಯ ವಕೀಲ ಅರುಣ್ ಕುಮಾರ್ ಸೇರಿದಂತೆ ನಗರಸಭೆ ಆಯುಕ್ತ ವಿಜಯ್ ಕುಮಾರ್, ನಗರಸಭೆ ಸದಸ್ಯರು ಮತ್ತು ಸಿಬ್ಬಂದಿಗಳು ಈ ವೇಳೆ ಸಾಥ್ ಕೊಟ್ಟರು. ಕಾಮಗಾರಿಗೆ ಚಾಲನೆ ನೀಡಲು ಬಂದ ಶಾಸಕರಿಗೆ ಈ ಸಂದರ್ಭ ಎಲ್ಲ ವಾರ್ಡ್ಗಳಲ್ಲೂ ಪಟಾಕಿ ಸಿಡಿಸಿ, ಸಿಹಿ ಹಂಚಿ, ಶಾಲು ಪೇಟ ಮತ್ತು ಹೂಹಾರ ಹಾಕಿ ಭರ್ಜರಿ ಸ್ವಾಗತವನ್ನ ಕೋರಲಾಯಿತು. ಅಶೋಕಪುರಂನಲ್ಲಿ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಶಾಸಕ ದರ್ಶನ್ ಧ್ರುವನಾರಾಯಣ್ ಮಾತನಾಡಿ, ನಂಜನಗೂಡು ನಗರಸಭೆ ವ್ಯಾಪ್ತಿಯ ಹಲವು ವಾರ್ಡ್ಗಳಲ್ಲಿ ಅನೇಕ ಬೇಡಿಕೆಗಳಿತ್ತು. ಇವತ್ತು 17ಕ್ಕೂ ಹೆಚ್ಚು ವಾರ್ಡ್ಗಳಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದೇವೆ. ವಾರ್ಡ್ ನಂಬರ್ 27 ಅಶೋಕಪುರಂನಲ್ಲಿ ತಮ್ಮ ಬೇಡಿಕೆಯಂತೆ ಸುಮಾರು 40 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶ್ರೀ ಆದಿಶಕ್ತಿ ಅಮ್ಮನವರ ಸಮುದಾಯ ಭವನ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ್ದೇನೆ. ಇದೇ ರೀತಿ 17 ವಾರ್ಡ್ಗಳಲ್ಲಿ 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದೀನಿ ಅಂತ ಕಾರ್ಯಕ್ರಮದ ಬಗ್ಗೆ ವಿವರಿಸಿದ್ರು.
ಭೂಮಿ ಪೂಜೆಯನ್ನ ಮಾಡ್ತಾ ಇದ್ದೇವೆ. ಒಟ್ಟಾರೆಯಾಗಿ ಸುಮಾರು
666 6 ಕೋಟಿ 66.
ಇಲ್ಲ, 4 ಕೋಟಿ 83 ಲಕ್ಷ ವೆಚ್ಚದ ಕಾಮಗಾರಿಗಳಿಗೆ ಇವತ್ತು ನಾವು ಭೂಮಿ ಪೂಜೆಯನ್ನು ನೆರವೇರಿಸ್ತಾ ಇದ್ದೇವೆ ನಮ್ಮ ನಗರಸಭಾ ವ್ಯಾಪ್ತಿಯಲ್ಲಿ. ಅದರಿಂದ ತಾವೆಲ್ಲರೂ ಕೂಡ ಇನ್ನು ನೆಕ್ಸ್ಟ್ ನಡೆಯೋ ಕಾರ್ಯಕ್ರಮಗಳು ತಾವೆಲ್ಲರೂ ಕೂಡ ಬಂದು ಭಾಗವಹಿಸಬೇಕಾಗಿ ನಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ, ಒಂದು ಕಾಮಗಾರಿ ಅತಿ ಶೀಘ್ರದಲ್ಲೇ ಶುರು ಆಗ್ತಿದೆ. ಗುಣಮಟ್ಟ ಕಾರ್ಯವಂತ ಕಾಮಗಾರಿಗಳು ನಡೀತಿದೆ. ದಯಮಾಡಿ ತಾವೆಲ್ಲರೂ ಕೂಡ ನಮಗೆ ಹೆಚ್ಚಿನ ಸಹಕಾರವನ್ನು ನೀಡಬೇಕು. ಇನ್ನೂ ಹತ್ತು ಹಲವಾರು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ತಾವೆಲ್ಲರೂ ಕೂಡ ನಮಗೆ ಹೆಚ್ಚಿನ ಶಕ್ತಿಯನ್ನು ತುಂಬಬೇಕು ಅಂತ ತಮ್ಮಲ್ಲಿ ಗೌರವಪೂರ್ವಕವಾಗಿ ನಮಸ್ಕರಿಸಿ ತಮ್ಮಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ. ಅದೇ ರೀತಿ ಇವತ್ತು ತಿಮ್ಮಯ್ಯ ಸಾಹೇಬರು ನಮ್ಮ ಕ್ಷೇತ್ರಾದ್ಯಂತ ಅವರು ಕೂಡ ನಮಗೆ ಹೆಚ್ಚಿನ ಸಹಕಾರವನ್ನು ನೀಡಿ ನಮಗೆ ಮಾರ್ಗದರ್ಶನವನ್ನು ನೀಡ್ಕೊಂಡು ಬರ್ತಾ ಇದ್ದಾರೆ. ಅದರಂತೆ ಇವತ್ತು ಅವ್ರು ಹೇಳಿದ್ರು ಅಶೋಕ್ಪುರಂಗೂ ಅವ್ರಿಗೂ ಹಳೆಯ ನಂಟು ಅನ್ನೋದ್ರ ಬಗ್ಗೆ. ಅದರಂತೆ ಇವತ್ತು ಅವರು ಕೂಡ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೆ ನಾ ಅವರಲ್ಲೂ ಕೂಡ ಮನವಿಯನ್ನು ಮಾಡ್ತೇನೆ, ತಾವು ಕೂಡ ತಮ್ಮ ನಿಧಿಯಿಂದ ಹೆಚ್ಚಿನ ಅನುದಾನವನ್ನು ಈ ಒಂದು ಸಮುದಾಯ ಭವನಕ್ಕೆ ನೀಡಬೇಕಾಗ್ತದೆ. ಅದೇ ರೀತಿ ನಮ್ಮ ಸಂಸದರು ಕೂಡ ಇದ್ದಾರೆ, ಅವ್ರ ಹತ್ರ ಕೂಡ ನಾವು ಮನವಿಯನ್ನು ಮಾಡಿ ಹೆಚ್ಚಿನ ಅನುದಾನವನ್ನು ತಂದು ಒಂದು ಉತ್ತಮವಾದಂಥ ಭವನವನ್ನು ನಿರ್ಮಾಣವನ್ನು ಮಾಡಲಿಕ್ಕೆ ನಾವೆಲ್ಲರೂ ಸೇರಿ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ ಅಂತ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದೇ ರೀತಿ ಇನ್ನೂ ಏನು ಅಭಿವೃದ್ಧಿ ಕೆಲಸಗಳಾಗಬೇಕು ಎಲ್ಲವೂ ಕೂಡ ಹಂತ ಹಂತವಾಗಿ ನಡೀತದೆ. ನಮ್ಮ ಕ್ಷೇತ್ರದಿಂದ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಇನ್ನೂ ಇವತ್ತಿನ ದಿವಸ ವಿಶೇಷವಾಗಿ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಅವರು ಕಳೆದ ಬಜೆಟ್ನಲ್ಲಿ ಸುಮಾರು 8,000 ಕೋಟಿಗಳನ್ನು ನಮ್ಮ ಕ್ಷೇತ್ರ ಅಭಿವೃದ್ಧಿಗಳಿಗೆ ಅವರು ಮೀಸಲನ್ನು ಇಟ್ಕೊಂಡಿರೋದನ್ನು ತಾವೆಲ್ಲರೂ ಕೂಡ ಗಮನಿಸಿದ್ದೀರಾ. ಅವರ ವಿಶೇಷ ಅನುದಾನದಲ್ಲಿ ಅವರು ಇಟ್ಕೊಂಡಿರೋದನ್ನ ತಾವೆಲ್ಲರೂ ಕೂಡ ನೋಡಿದ್ದೀರಾ. ಅದರಂತೆ ಇವತ್ತಿನ ದಿವಸ ಕಳೆದ ವರ್ಷ ನಮಗೆ ಸುಮಾರು 25 ಕೋಟಿಗಳನ್ನು ಅವರು ವಿಶೇಷ ಅನುದಾನದಲ್ಲಿ 50-54ನಲ್ಲಿ ಅವರು ನೀಡಿದಂಥದ್ದು ತಾವೆಲ್ಲರೂ ಕೂಡ ನೋಡಿದ್ದೀರಾ. ಆ ಪೂಜೆಗಳು ಇನ್ನೂ ಕೂಡ ನಡೀತಾ ಇದೆ, ಕಾಮಗಾರಿಗಳು ಕೂಡ ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಾದೆ. ಇನ್ನೂ ಕೂಡ ಸಾಕಷ್ಟು ಅನುದಾನ ಬರೋದಿದೆ. ಅದರಲ್ಲೂ ಕೂಡ ಸುಮಾರು ಈಗ ಸುಮಾರು 8 ಕೋಟಿ, 8 ಕೋಟಿನಾ ಕೋಟಿಯಷ್ಟು ಈಗ ಮತ್ತೆ ಪೂರ್ಣವಾಗಿ ರಿಲೀಸ್ ಆಗಿದೆ. ಅದರಲ್ಲೂ ಕೂಡ ಕಾಮಗಾರಿಗಳ ಕೈಗೆತ್ತಿಕೊಂಡು. ಆದರೆ ಈ ವರ್ಷ ನಮಗೆ ಅವರು ಕೊಡುವಂಥ ಅನುದಾನದಲ್ಲಿ ಕನಿಷ್ಠ ಪಕ್ಷ 50% ಆದ್ರೂ ನಾವು ನಮ್ಮ ಪಟ್ಟಣಕ್ಕೆ ಮೀಸಲಿಟ್ಟು ಇಲ್ಲಿನ ಓವರಾಲ್ ನಾವು ಡೆವಲಪ್ಮೆಂಟ್ಗೆ ನಾವೆಲ್ಲರೂ ಸೇರಿ ಕೈ ಜೋಡಿಸಿ ಕೆಲಸವನ್ನು ಮಾಡಬೇಕಾಗ್ತದೆ. ಅದರಿಂದ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅನುದಾನವನ್ನು ತಂದು ಪಟ್ಟಣದ ಅಭಿವೃದ್ಧಿಗೆ ನಾವು ಪ್ರಾಮಾಣಿಕವಾಗಿ ಶ್ರಮಪಟ್ಟು ಕೆಲಸವನ್ನು ಮಾಡ್ತೇವೆ ಅಂತ ಸಂದರ್ಭದಲ್ಲಿ ಹೇಳ್ತಾ,
ವಿಧಾನ ಪರಿಷತ್ ಸದಸ್ಯ ಡಿ ತಿಮ್ಮಯ್ಯ ಮಾತನಾಡಿ, ಇದು ನಂಜನಗೂಡು ಭಾಗದ ಹಲವು ವರ್ಷಗಳ ಬೇಡಿಕೆಯಾಗಿತ್ತು. ಇವತ್ತು ಈ ಸಮುದಾಯದ ಬೇಡಿಕೆ ಆಗಿದ್ದ ಶ್ರೀ ಆದಿಶಕ್ತಿ ಅಮ್ಮನವರ ಸಮುದಾಯ ಭವನ ನಿರ್ಮಾಣ ಕಾಮಗಾರಿಗೆ ಶಾಸಕರು ಚಾಲನೆ ನೀಡಿದ್ದಾರೆ. ಇದಲ್ಲದೆ ಇವತ್ತು ಒಂದೇ ದಿನ ಹಲವು ವಾರ್ಡ್ಗಳಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ತಂದೆಯಂತೆ ಶಾಸಕ ದರ್ಶನ್ ಅವರು ಜನಸೇವೆ ಮಾಡ್ತಾ ಇದ್ದು, ಈ ರೀತಿಯ ಜನಸೇವೆ ಮತ್ತು ಅಭಿವೃದ್ಧಿ ಕಾರ್ಯ ನಿರಂತರವಾಗಿರಲಿ ಅಂತ ಶುಭ ಹಾರೈಸಿದ್ರು.
ಸನ್ಮಾನ್ಯ.
ದರ್ಶನ್ ಸರ್ ಅವರು ನೆರವೇರಿಸಿಕೊಟ್ಟಿದ್ದಾರೆ. ಇಲ್ಲಿ 40 ಲಕ್ಷ ರೂಪಾಯಿನ ಆದಿಶಕ್ತಿ ದೇವಸ್ಥಾನಕ್ಕೆ ಶಂಕುಸ್ಥಾಪನೆ ಮಾಡಿಕೊಟ್ಟಿದ್ದಾರೆ. ಇಲ್ಲಿವರೆಗೂ ನೀವು ಭಾಳ ಕಡೆ ಭಾಳ ಸಾರಿ ಬಹಳ ಬಹಳ ಸಾರಿ ಕೇಳಿದ್ದೀರಿ, ಭಾಳ ಶಾಸಕರು ಕೇಳಿದ್ದೀರಿ, ಮತ್ತೆಲ್ಲ ಇದು ಮಾಡಿದ್ದೀರಿ, ಬಟ್ ಇದು ಆಯ್ತಿರಲಿಲ್ಲ. ಆ ಬೇಡಿಕೆನ ಇವತ್ತು ಈಡೇರಿಸತಕ್ಕಂಥದ್ದು ಇಡೀ ಸಮುದಾಯದ ಪರವಾಗಿ ನಾನು ತಮಗೆ ಅತ್ಯಂತ ಧನ್ಯವಾದ. ಮತ್ತು ಇವತ್ತು ಇನ್ನೊಂದು ಭಾಳ ಮುಖ್ಯವಾದ ಕೆಲಸ ಅಂತ ಹೇಳಿದ್ರೆ, ಈ ಒಳ ಮೀಸಲಾತಿನಲ್ಲಿ ಈ ಇವತ್ತು ದಿವಸ ಜನತೆ ಪ್ರಾರಂಭ ಆಗಿದೆ ಇಡೀ ರಾಜ್ಯಾದ್ಯಂತ ನಡೀತಾ ಇದೆ. ಅದು ಕೂಡ ಒಳ್ಳೇದಾಗಲಿ ಅಂತ ಹಾರೈಸ್ತೇನೆ. ಇವತ್ತು.
ಹಿರಿಯ ವಕೀಲ ಅರುಣ್ ಕುಮಾರ್ ಮಾತನಾಡಿ, ಇದು ಒಳ್ಳೆಯ ಕೆಲಸ, ಅಭಿವೃದ್ಧಿ ಕಾಮಗಾರಿಗಳಿಗೆ ಇವತ್ತು ಚಾಲನೆ ನೀಡಲಾಗಿದೆ. ನಂಜನಗೂಡು ನಗರದ ಹಲವು ವರ್ಷದ ಬೇಡಿಕೆಗೆ ಶಾಸಕರು ಸ್ಪಂದಿಸಿದ್ದಾರೆ. ಇದೇ ರೀತಿ ಅಶೋಕಪುರಂನಲ್ಲಿ ಈ ಹಿಂದೆ 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಉದ್ಯಾನವನವೊಂದನ್ನು ನಿರ್ಮಾಣ ಮಾಡಲಾಗಿತ್ತು. ಆದರೆ ಕಳಪೆ ಕಾಮಗಾರಿ ಮತ್ತು ಸೂಕ್ತ ನಿರ್ವಹಣೆ ಇಲ್ಲದೆ ಲಕ್ಷಾಂತರ ರೂಪಾಯಿ ದುರುಪಯೋಗ ಆಗಿದೆ ಅಂತ ಆ ಭಾಗದ ಸ್ಥಳೀಯರು ಆರೋಪಿಸಿದ್ರು. ಸರ್ಕಾರದ ಹಣ ಈ ರೀತಿ ದುರುಪಯೋಗ ಆಗದಂತೆ ಉತ್ತಮವಾದ ಸಮುದಾಯ ಭವನ ನಿರ್ಮಾಣ ಮಾಡುವಂತೆ ಶಾಸಕರಿಗೆ ಈ ಸಂದರ್ಭ ಮನವಿ ಮಾಡಿದ್ರು.
ದರ್ಶನ್ ಧ್ರುವನಾರಾಯಣ ನಾನು ಕೇಳಿರುವಂಥದ್ದು ಆ ಪ್ರಾಮಾಣಿಕತೆ ಏನಿದೆ, ಈ ಒಂದು ಕೆಲಸ ಏನಿದೆ ನಮ್ಮ ದೇವಸ್ಥಾನದ ಕೆಲಸ ಅಲ್ಲೂ ಕೂಡ ಕಾಣುತ್ತೆ ಅನ್ನೋದು ನಮ್ಗೆ ನಂಬಿಕೆ ಇದೆ. ಒಂದು. ಎರಡನೇದು, ಇಲ್ಲಿ ಯುವಕರುಗಳು ಕೆಲವರು ಒಂದೆರಡು ವಿಚಾರ ಪ್ರಸ್ತಾಪ ಮಾಡಿದ್ರು. ಆ ಪಾರ್ಕ್ಗೆ 10 ಲಕ್ಷ ಕೊಟ್ಬಿಟ್ಟು ಕಳಪೆ ಕಾಮಗಾರಿ ಆಗಿದೆ. ಅದು ದುರದೃಷ್ಟಕರ. ಆ ಯಾರು ಅದನ್ನ ಕೆಲಸ ಮಾಡಿದ್ದಾರೆ ಅವ್ರಿಗೆ ಇದು ಟೆಂಪಲ್ ಆಗಿದೆ ಅಂತ ಈ ದೇವಸ್ಥಾನ. ದಯಮಾಡಿ ತಮ್ಮ ಗಮನಕ್ಕೆ ತರ್ತಾ ಇದೀವಿ. ಯಾಕಂದ್ರೆ ಪ್ರಾಮಾಣಿಕತೆಗೆ ಹೆಸರುವಾಸಿ ಆಗಿರೋದ್ರಿಂದ ಇದು ದೇವಸ್ಥಾನದ ಕೆಲಸ ಅಚ್ಚುಕಟ್ಟಾಗಿ ನಡೀಬೇಕು. ನಾವು ಕೂಡ ಮಾನಿಟರ್ ಮಾಡ್ತೀವಿ ಈ ಎಲ್ಲ ಯಜಮಾನರ ಜೊತೆಗೆ, ತಮಗೆ ಗಮನಕ್ಕೆ ತರ್ತೀವಿ, ಅದನ್ನ ಸುಧಾರಿಸ್ಕೊಳ್ಬೇಕು ಅಂತ ಹೇಳ್ತಾ ಇನ್ನು ಹೆಚ್ಚು ಅನುದಾನಗಳು ಏನೇನು ಈ ದೇವಸ್ಥಾನಕ್ಕೆ ತಾವು ಸಹಾಯ ಮಾಡಕ್ಕಾಗುತ್ತೆ ಅದು ಮಾಡಬೇಕು ಅಂತ ಹೇಳ್ತಾ ತಮ್ಮೆಲ್ರಿಗೂ ನನ್ನನ್ನ ಇಲ್ಲಿ ಕರೆದು ತಮ್ಮನ್ನ ಉದ್ದೇಶಿಸಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು.
ನಗರಸಭೆ ಅಧ್ಯಕ್ಷ ಶ್ರೀಕಂಠ ಸ್ವಾಮಿ ಮಾತನಾಡಿ, ಈ ಕಾಮಗಾರಿ ಅಭಿವೃದ್ಧಿಗೆ ಸಾಕಷ್ಟು ಬಾರಿ ಚರ್ಚೆಯಾಗಿ ತಾಯಿ ಆದಿಶಕ್ತಿ ಪ್ರೇರಣೆಯಿಂದ ಸಮುದಾಯ ಭವನ ನಿರ್ಮಾಣಕ್ಕೆ ಅನುದಾನ ನೀಡಬೇಕು ಅಂತ ಶಾಸಕರಿಗೆ ಕೇಳಿದ್ದು, ಅವರು ಅನುದಾನ ಕೊಟ್ಟು ಇವತ್ತು ಕಾಮಗಾರಿಯ ಭೂಮಿ ಪೂಜೆ ಮಾಡಿ ಅಭಿವೃದ್ಧಿ ಕಾರ್ಯಕ್ಕೆ ಚಾಲನೆ ನೀಡಿದ್ದಾರೆ ಅಂತ ಖುಷಿಯನ್ನ ವ್ಯಕ್ತಪಡಿಸಿದ್ರು. ಒಟ್ಟಾರೆ ನಂಜನಗೂಡು ನಗರಸಭೆ ವ್ಯಾಪ್ತಿಯಲ್ಲಿ 31 ವಾರ್ಡ್ಗಳಿದ್ದು, ಈ ಪೈಕಿ ಒಂದೇ ದಿನ 5 ಕೋಟಿ ವೆಚ್ಚದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ದರ್ಶನ್ ಧ್ರುವನಾರಾಯಣ್ ಚಾಲನೆ ನೀಡುವ ಮೂಲಕ ಅಭಿವೃದ್ಧಿ ಪರ್ವಕ್ಕೆ ಮುಂದಾಗಿದ್ದಾರೆ.